ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ನೆಹರೂರವರು ಕೂಡ ಪ್ರಮುಖ ಕಾರಣ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಮಹಾತ್ಮ ಗಾಂಧೀಜಿಯವ್ರ ಜೊತೆಗೆ ವಲ್ಲಭಾಯ್ ಪಟೇಲರು ಇವರೆಲ್ಲರೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಅನೇಕ ವರ್ಷಗಳ ಕಾಲ ಹೋರಾಟವನ್ನು ಮಾಡಿದ್ರು. ಆಮೇಲೆ ನಮಗೆ 1947ನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಸಿಕ್ತು. ನೆಹರೂರವರು ಸ್ವತಂತ್ರ ಭಾರತದ ಪ್ರಧಾನಮಂತ್ರಿ ಆದರು. ಅವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದಾಗ ರಾಷ್ಟ್ರವನ್ನು ಉದ್ದೇಶಿಸಿ ಒಂದು ಭಾಷಣ ಮಾಡಿದ್ರು. ಏನಪ್ಪ ಅದು ಅಂತಂದ್ರೆ, ಈ ದೇಶದಲ್ಲಿ ಬಹಳ ಜನ ಕಣ್ಣೀರು ಹರಿಸ್ತಾ ಇದ್ದಾರೆ, ನೋವನ್ನು ಅನುಭವಿಸ್ತಾ ಇದ್ದಾರೆ, ಸಂಕಷ್ಟಕ್ಕೊಳಗಾಗಿದ್ದಾರೆ. ಅವರೆಲ್ಲರ ಕಣ್ಣೀರನ್ನು ಒರೆಸ್ತಕ್ಕಂಥದ್ದು, ಅವರ ನೋವುಗಳನ್ನು ಪರಿಹಾರ ಮಾಡ್ತಕ್ಕಂಥದ್ದು, ಅವರ ಸಂಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ. ಅದಕ್ಕೋಸ್ಕರ ಈಗ ನಮ್ಮ ಕೆಲಸ ಪ್ರಾರಂಭ ಆಗಿದೆ. ಸ್ವಾತಂತ್ರ್ಯ ಬಂದ ತಕ್ಷಣ ನಮ್ಮ ಕೆಲಸ ಮುಗ್ದಿಲ್ಲ, ನಮ್ಮ ಕೆಲಸ ಪ್ರಾರಂಭ ಆಗಿದೆ. ನಮ್ಮ ಕನಸುಗಳನ್ನು ನನಸು ಮಾಡಬೇಕಾದ್ರೆ ನಾವು ನಿರಂತರವಾಗಿ ಜನಪರವಾಗಿ ಕೆಲಸವನ್ನು ಮಾಡಬೇಕು. ಆಗ ಮಾಡಿದಾಗ ಮಾತ್ರ ಈ ದೇಶದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದ್ರೆ ಬ್ರಿಟಿಷ್ನವರು 200 ವರ್ಷಗಳ ಕಾಲ ಈ ದೇಶವನ್ನು ಆಳಿ ಈ ದೇಶದ ಸಂಪತ್ತನ್ನು ಲೂಟಿ ಹೊಡೆದು ಬಿಟ್ಟಿದ್ರು. ಸಂಪತ್ತನ್ನು ಲೂಟಿ ಹೊಡೆದು ಬಿಟ್ಟಿದ್ರು, ಬರದು ಮಾಡಿಬಿಟ್ಟಿದ್ರು ದೇಶನ. ಅನಕ್ಷರತೆ ಇತ್ತು, ಬಡತನ ಇತ್ತು, ಊಟಕ್ಕೆ ತೊಂದರೆ ಇತ್ತು, ಉದ್ಯೋಗ ಇರಲಿಲ್ಲ. ಸೊ ಅಂಥ ಪರಿಸ್ಥಿತಿನಲ್ಲಿ ನೆಹರು ಅವರು ಈ ದೇಶದ ಜವಾಬ್ದಾರಿಯನ್ನ ಪ್ರಧಾನಮಂತ್ರಿಯಾಗಿ ತಗೊಂಡ್ರು.
ಅದಕ್ಕೆ ನೆಹರೂರವರು ಹಾಕಿದಂಥ ಅಡಿಪಾಯ ಇದೆಯಲ್ಲ, ಇವತ್ತು ದೇಶ, ಚಂದ್ರಶೇಖರ್ ಹೇಳಿದ್ರು, ನಾವು ಆರ್ಥಿಕವಾಗಿ 4ನೇ ಸ್ಥಾನದಲ್ಲಿದ್ದೀವಿ ಅಂತ. ಇನ್ನು ನಾವು ಜಪಾನನ್ನು ಹಿಂದಕ್ಕೆ ಹಾಕಿಲ್ಲ ಅಂತೇಳಿ ಪತ್ರಿಕೆಯಲ್ಲೆಲ್ಲ ಬಂದಿದೆ. ಅಂದರೆ 5ನೇ ಶಕ್ತಿಯಾಗಿ ಹೊರಹೊಮ್ಮಿದ್ದೀವಿ.
GDP ಕಮ್ಮಿ, GDP ಕಮ್ಮಿ,
GDP, ಈ ದೇಶದ GDP, ಜಗತ್ತಿನ GDP, gross domestic products ಅಂತ ಹೇಳ್ತೀವಿ, ದೇಶದ ಸಂಪತ್ತು.
ತಲಾದಾಯ ಕಮ್ಮಿ.
ಅದು ನಾವು ಇವತ್ತು ಇಡೀ ಜಗತ್ತಿನಲ್ಲಿ 5ನೇ ಸ್ಥಾನದಲ್ಲಿದ್ದೀವಿ ಅಂತಂದರೆ ಇದಕ್ಕೆ ಕಾರಣ BJP ಸರ್ಕಾರ ಅಲ್ಲ, ನರೇಂದ್ರ ಮೋದಿಯವರಲ್ಲ, ಇದಕ್ಕೆ ಕಾರಣ Jawaharlal nehru. ಮಾತ್ರ ಯಾರು ಇದ್ದರೆ ಅದು Jawaharlal nehru. Jawaharlal ನೆಹರೂರವರು ಒಳ್ಳೆ ಪಾಂಡಿತ್ಯವನ್ನು ಪಡ್ಕೊಂಡಿದ್ದಂಥವ್ರು, ದೇಶಕ್ಕಾಗಿ ಎಲ್ಲ ಸುಖ ಜೀವನವನ್ನು ತ್ಯಾಗ ಮಾಡಿದ್ದಂಥವ್ರು. ಯಾಕಂದರೆ ಅವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಮೋತಿಲಾಲ್ ನೆಹರೂರವರು ಅವ್ರ ತಂದೆ, ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಅವರು ಕೂಡ ಕಾಂಗ್ರೆಸ್ನಲ್ಲಿ ಪ್ರಮುಖವಾದಂಥ ಸ್ಥಾನಗಳನ್ನು ಅಲಂಕರಿಸಿದಂಥವ್ರು, ಜವಾಬ್ದಾರಿಗಳನ್ನು ಅಲಂಕರಿಸಿದ ಅವ್ರ ಮಗ ಇವರು. ಸೊ ಕೋಟ್ಯಾಂತರ ರೂಪಾಯಿಗಳು ಅವತ್ತಿನ ಕಾಲದಲ್ಲೇ ಇವರಿಗೆ ಆಸಿ ಒದ್ಕೊಳ್ಳೋಷ್ಟ ಮಟ್ಟಿಗೆ ಸಂಪತ್ತಿತ್ತು. ಅಂಥದ್ರಲ್ಲಿ ಎಲ್ಲನೂ ಕೂಡ ಅವರು ಬದಿಗೊತ್ತಿ ಈ ದೇಶ ಕಟ್ಟಲೇಬೇಕು ಅಂತೇಳಿ ನಿರ್ಣಯ ಮಾಡಿ, ಅವರು ಮೂಲತಃ ಸೋಷಲಿಸ್ಟ್, ಅವರು ಮೂಲತಃ ಸೋಷಲಿಸ್ಟ್. ಆದರೆ ಅವರು ಪ್ರಧಾನಮಂತ್ರಿ ಆದಮೇಲೆ ಸೋಷಲಿಸಮ್ ತಿಲಾಂಜಲಿ ಹೇಳಲಿಲ್ಲ. ಆದರೆ ಕ್ಯಾಪಿಟಲಿಸಮ್ ಮತ್ತು ಸೋಷಲಿಸಮ್ ಇವೆರಡರ ಮಧ್ಯೆ ಒಂದು ಎಕಾನಮಿ ಇದನ್ನು ಮಾಡಿದ್ರು ಅವರು. ಯಾಕೆ ಅದನ್ನು ಮಿಕ್ಸೆಡ್ ಎಕಾನಮಿ ಅಂತ ಕರಿತೀವಿ, ಮಿಕ್ಸೆಡ್ ಎಕಾನಮಿ ಅಂತ ಕರಿತೀವಿ. ಅವತ್ತು ನಾವು ಬರೀ ಸೋಷಲಿಸಮ್ಗೆ ಅಂಟ್ಕೊಂಡು ಕೂತಿದ್ರೆ ಈ ದೇಶವನ್ನು ಆಧುನಿಕ ಭಾರತ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಂತೇಳಿ ಸೋಷಲಿಸಮ್ ಬಿಟ್ಬಿಡ್ಬೇಕು ಅಂತ ನಾನು ಹೇಳಲ್ಲ. ಸೋಷಲಿಸಮನ್ನು ಇಟ್ಕೊಂಡೆ ಅದಕ್ಕೆ ಮಿಕ್ಸೆಡ್ ಎಕಾನಮಿ ಮಾಡುತ್ತವರು. ಅದಕ್ಕೋಸ್ಕರ ಇವತ್ತು ಈ ದೇಶದಲ್ಲಿ ಅನೇಕ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡಿದ್ರೆ ಅದು ಕಾಂಗ್ರೆಸ್ನಿಂದ ಮಾತ್ರ, ಬಿಜೆಪಿಯಿಂದ ಅಲ್ಲ ಅಂತ.